ನಿನ್ನೆ ಸಂಸದ ಡಿ ಕೆ ಸುರೇಶ್ ಅವರ ನಿವಾಸದಲ್ಲಿ ಡಿನ್ನರ್ ಪಾರ್ಟಿಯನ್ನ ಏರ್ಪಡಿಸಲಾಗಿತ್ತು. ಡಿನ್ನರ್ ಪಾರ್ಟಿ ಅಂದ್ರೆ ಕೇವಲ ಊಟದ ಪಾರ್ಟಿ ಅಲ್ಲ, ಅಲ್ಲಿ ಅನೇಕ ರೀತಿಯ ತಂತ್ರಗಾರಿಕೆಗಳಿತ್ತು, ರಾಜಕೀಯ ಲೆಕ್ಕಾಚಾರಗಳಿತ್ತು. ವಿಧಾನ ಪರಿಷತ್ ಚುನಾವಣೆ ಸೇರಿದಂತೆ ಅನೇಕ ರೀತಿಯ ಲೆಕ್ಕಾಚಾರಗಳು, ಸಲಹೆ ಸೂಚನೆಗಳನ್ನು ನೀಡುವಂತ ಡಿನ್ನರ್ ಆಗಿತ್ತು ಅದು. ನಿನ್ನೆಯ ಡಿನ್ನರ್ನಲ್ಲಿ ವಿಧಾನ ಪರಿಷತ್ ಗೆಲ್ಲುವಂತಹ ತಂತ್ರಗಾರಿಕೆಯನ್ನು ಕೂಡ ಮಾಡಲಾಗಿದೆ. ಸಚಿವರಿಗೆ ಹಲವು ಸಲಹೆಗಳನ್ನು ನೀಡಿದ್ದಾರೆ ಹಿರಿಯ ನಾಯಕರು. ನಿನ್ನೆ ಡಿ ಕೆ ಸುರೇಶ್ ನಿವಾಸದಲ್ಲಿ ನಡೆದಿರುವಂಥ ಪಾರ್ಟಿ. ನಮಗೆ ಪರಿಷತ್ನಲ್ಲಿ ಸಂಖ್ಯಾಬಲ ಕಡಿಮೆ ಇದೆ, ಶಿಕ್ಷಕರ ಪದವೀಧರ ಆರು ಕ್ಷೇತ್ರಗಳನ್ನು ಗೆಲ್ಲೇಬೇಕು, ನಿಮ್ಮ ನಿಮ್ಮ ಸಾಮರ್ಥ್ಯವನ್ನ ನೀವು ಈ ಕ್ಷೇತ್ರದಲ್ಲಿ ಪ್ರೂವ್ ಮಾಡಬೇಕು, ಶಾಸಕರ ಸಮಸ್ಯೆನ ಆಲಿಸಬೇಕು ಅಂತ ಹೇಳಿ ಸಚಿವರಿಗೆ ಸೂಚನೆಯನ್ನು ಕೊಡಲಾಗಿದೆ. ನೀತಿ ಸಂಹಿತೆ ಮುಗೀತಾ ಇದ್ದಂತೆ ಇಲಾಖಾವಾರು ಅನುದಾನ ಬಿಡುಗಡೆ ಮಾಡಬೇಕು. ಲೋಕಸಭೆ ಚುನಾವಣೆ ಫಲಿತಾಂಶದ ಬಗ್ಗೆಯೂ ಕೂಡ ಚರ್ಚೆಯಾಗಿದೆ. ಇನ್ನು ಹೆಚ್ಚು ಸೀಟು ಬಾರದೆ ಹೋದರೆ ನಿಮ್ಮ ನಿಮ್ಮ ಸ್ಥಾನಗಳಿಗೆ ಕುತ್ತು ಬರುತ್ತೆ. ಯಾವ್ಯಾವ ಕ್ಷೇತ್ರದಲ್ಲಿ ಸೋಲನ್ನು ಅನುಭವಿಸ್ತಾರೋ ಆ ಕ್ಷೇತ್ರದ ಉಸ್ತುವಾರಿ ಸಚಿವರು ತಲೆದಂಡ, ಉಸ್ತುವಾರಿ ಸಚಿವರ ತಲೆದಂಡ ಫಿಕ್ಸ್ ಅಂತ ಹೇಳಿ ಕೆಲವಷ್ಟು ಸೂಚನೆಯನ್ನ, ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಹೈಕಮಾಂಡ್ ನಿರ್ಧಾರ ಅಂತ ಹೇಳಿ dk shivakumar ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಎಲ್ಲೆಲ್ಲಿ ಮಿನಿಸ್ಟರ್ಗಳ ಉಸ್ತುವಾರಿ ಸಚಿವರುಗಳಿದ್ದಾರೋ ಅವರ ಸಂಬಂಧಿಕರನ್ನ ನಿಲ್ಲಿಸುವಂತ ಪ್ರಯತ್ನ ಆಗಿದೆ. ಅಲ್ಲಿ ವಿಶೇಷವಾದ ಗಮನ ಇರುತ್ತೆ. ಇನ್ನೊಂದು ಕಡೆ ಏನಾದರೂ ಕಳಪೆ ಮಟ್ಟದ ಸಾಧನೆ ತೋರಿಸಿದ್ರೆ, ಕಳಪೆ ಮಟ್ಟದ ಸಾಧನೆ ಆದರೆ, ಮತ ಪಡೆಯುವಲ್ಲಿ ಭಾರಿ ಕಳಪೆ ಮಟ್ಟದ ಮತಗಳನ್ನು ಪಡ್ಕೊಂಡ್ರೆ ಖಂಡಿತವಾಗೂ ನಿಮ್ಮ ತಲೆದಂಡ ಫಿಕ್ಸ್, ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಸಂದೇಶವನ್ನು ರವಾನೆ ಮಾಡಲಾಗಿದೆ. ಇದರ ಜೊತೆಗೆ ವಿಧಾನ ಪರಿಷತ್ತಿಗೆ ಈಗ ಆರು ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಇನ್ನು ನಾಮಿನೇಷನ್, ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗುವಂಥ ಮೇಲ್ಮನೆ ಸದಸ್ಯರಿಗೆ ಈಗ ಆಲ್ರೆಡಿ ಡಜನ್ ಗಟ್ಟಲೆ ಪೈಪೋಟಿ ಇದೆ. ಅಲ್ಲಿಯೂ ಕೂಡ ನಿಮ್ಮ ನಿಮ್ಮ ಸಾಮರ್ಥ್ಯವನ್ನ, ಶಕ್ತಿಯನ್ನ ಸಾಬೀತು ಮಾಡ್ಕೊಂಡು ಬಂದು ನಮಗೆ ಸೀಟ್ ಕೇಳಿ, ಸುಖ ಸುಮ್ಮನೆ ಬಂದು ಸೀಟ್ ಕೇಳೋದಲ್ಲ, ನಿಮ್ಮ ಶಕ್ತಿ ಸಾಮರ್ಥ್ಯನ ತೋರಿಸಿ ಚುನಾವಣೆಯಲ್ಲಿ, ಜೊತೆಗೆ ಲೋಕಸಭೆ ಚುನಾವಣೆಯಲ್ಲಿ ನೀವೆಷ್ಟು ವರ್ಕ್ ಮಾಡಿದ್ದೀರಿ ಅನ್ನೋದನ್ನ ನಾವು ಗಮನಿಸ್ತೀವಿ ಅಂತ ಹೇಳಿ ಹಿರಿಯ ನಾಯಕರು ಸಂದೇಶವನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಒಂದು ಕಡೆ ವಿಧಾನ ಪರಿಷತ್, ಲೋಕಸಭೆ ಚುನಾವಣೆಯ ಒಂದು ಆಂತರಿಕ ಚರ್ಚೆ, ಅದರ ಜೊತೆ ಮುಂಬರುವ ದಿನಗಳಲ್ಲಿ ಸಚಿವರ ತಲೆದಂಡ ಹಾಗೂ ವಿಧಾನ ಪರಿಷತ್ತಿನ ನಾಮಿನೇಷನ್, ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗುವ ವಿಚಾರದಲ್ಲಿ ಒಟ್ಟಾರೆ ಎಲ್ಲ ರಾಜಕೀಯ ಬೆಳವಣಿಗೆಗಳ ಜೊತೆ ಜೊತೆಗೆ ಲೋಕಸಭೆಯಲ್ಲಿ ಹೆಚ್ಚಿನ ಸೀಟ್ ಗೆದ್ರೆ ಅದೇ ಒಂದು ವೇಗದಲ್ಲಿ ಬಿಬಿಎಂಪಿನೂ ಕೂಡ ಮುಗಿಸ್ಬಿಡೋಣ ಎಲೆಕ್ಷನ್ ಎನ್ನುವ ಲೆಕ್ಕಾಚಾರ ಕೂಡ ಇಲ್ಲಿ ನಡೆದಿದೆ ಅಂತ ಆಂತರಿಕವಾಗಿ ಮಾಹಿತಿ ಸಿಗ್ತಾ ಇದೆ.